ನಮಸ್ಕಾರ. ಈ ವಿಡಿಯೋದಲ್ಲಿ ವಾಟ್ಸ್ಆ್ಯಪ್ ಶಿಷ್ಟಾಚಾರ ಹಾಗೂ ಸುರಕ್ಷತೆಯ ಬಗ್ಗೆ ತಿಳ್ಕೊಳ್ಳೋಣ. ಮೆಸೇಜಿಂಗ್ ಆ್ಯಪ್ ಆದಂತಹ ವಾಟ್ಸ್ಆ್ಯಪ್ ಅನ್ನು ಬಳಕೆ ಮಾಡುವಾಗ ಕೆಲವೊಂದಿಷ್ಟು ಪ್ರಮುಖವಾದ ಅಂಶಗಳನ್ನು ಪಾಲಿಸುವಂತಹದ್ದು ಬಹಳ ಮುಖ್ಯ. ಇದಕ್ಕೆ ಶಿಷ್ಟಾಚಾರ ಅಂತ ಕರೀತೀವಿ. ಈ ಶಿಷ್ಟಾಚಾರ ಎಂಬುದು ಆನ್ಲೈನ್ ಸಂವಹನದ ವೇದಿಕೆಗಳಲ್ಲಿ ನಾವು ನಡೆದುಕೊಳ್ಳುವಂತಹ ರೀತಿ, ಇನ್ನೊಬ್ಬರಿಗೆ ನೀಡುವಂತಹ ಗೌರವ ಹಾಗೂ ಹಂಚಿಕೊಳ್ಳುವಂತಹ ಎಲ್ಲ ಮಾಹಿತಿಗಳ ಮೌಲ್ಯಗಳು ಹಾಗೂ ನಮ್ಮ ನಡವಳಿಕೆ ಮತ್ತು ವರ್ತನೆಯನ್ನ ಬಿಂಬಿಸ್ತವೆ. ಹಾಗಾಗಿ ಯಾವ ನಡವಳಿಕೆಗಳನ್ನು ನಾವು ಅನುಸರಿಸಬೇಕು ಎಂಬುದರ ಅರಿವು ನಮಗೆ ಅತ್ಯಗತ್ಯವಾಗಿದೆ. ಇನ್ನೊಬ್ಬರ ವೈಯಕ್ತಿಕ ಸಂದೇಶಗಳು ಅಥವಾ ವಿಡಿಯೋಗಳನ್ನು ಅವರ ಅನುಮತಿ ಇಲ್ಲದೆ ಹಂಚಿಕೊಳ್ಳಬೇಡಿ ಹಾಗೂ ಫಾರ್ವರ್ಡ್ ಮಾಡಬೇಡಿ. ಇತರರ ಗೌಪ್ಯತೆಯನ್ನು ಗೌರವಿಸುವುದು ನಮ್ಮ ಜವಾಬ್ದಾರಿಯಾಗಿರುತ್ತದೆ. ಇನ್ನು ಹಾನಿಯನ್ನುಂಟು ಮಾಡುವ ತಪ್ಪು ಮಾಹಿತಿ ಅಥವಾ ವದಂತಿಗಳು ಹರಡುವುದನ್ನು ತಪ್ಪಿಸಿ. ಹಾಗಾಗಿ ಸುದ್ದಿ, ಲೇಖನಗಳು, ವಿಡಿಯೋಗಳು ಮತ್ತು ಮಾಹಿತಿಗಳನ್ನು ಹಂಚಿಕೊಳ್ಳುವ ಮೊದಲು ವಿಷಯದ ನಿಖರತೆ ಹಾಗೂ ನೈಜತೆಯನ್ನು ಪರಿಶೀಲಿಸಿದ ನಂತರವೇ ಇತರರೊಂದಿಗೆ ಹಂಚಿಕೊಳ್ಳಿ. ಪಾಸ್ವರ್ಡ್ಗಳು ಮತ್ತು ನಿಮ್ಮ ಗೌಪ್ಯ ಮಾಹಿತಿಗಳನ್ನು ವಾಟ್ಸ್ಆ್ಯಪ್ ಮೂಲಕ ಹಂಚಿಕೊಳ್ಬೇಡಿ. ಇಮೋಜಿಗಳನ್ನು ಬಳಸುವಾಗ ಆಯಾ ಸಂದರ್ಭಕ್ಕೆ ತಕ್ಕಂತೆ ಬಳಸುವುದು ಉತ್ತಮ. ವಾಟ್ಸ್ಆ್ಯಪ್ ಹಾಗೂ ಎಸ್ಎಂಎಸ್ಗಳಲ್ಲಿ ಬರುವ ಅನುಮಾನಾಸ್ಪದ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ.